ಕೈ ಎತ್ತಿ ಮುಷ್ಟಿ ಕಟ್ಟಿ ನನ್ನ ಜೊತೆಗೆ ಹೇಳಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಹರ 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 ಹರ. ಕೃಷ್ಣನ ನಗರಿ ಉಡುಪಿಯಲ್ಲಿ ಆಯೋಜನೆಗೊಂಡಿರ್ತಕ್ಕಂಥ ಈ ಒಂದು ಸಮಾವೇಶದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಎರಡೂ ಜಿಲ್ಲೆಯ ಎರಡೂ ಪಕ್ಷಗಳ ಅಧ್ಯಕ್ಷರೇ, ವೇದಿಕೆಯ ಮೇಲೆ ಉಪಸ್ಥಿತ ಶಾಸಕ, ಮಾಜಿ ಸಚಿವರಾದಿಯಾಗಿ ಪಕ್ಷದ ಅನ್ಯಾನ್ಯ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಮುಖಂಡರೇ, ಈ ಬಾರಿ ಪೂಜಾರಿಯವರು ಆಯ್ಕೆಯಾಗಬೇಕು ಅಂತ ಹೇಳಿ ಆಶೀರ್ವಾದ ಮಾಡಲಿಕ್ಕೆ ಇಲ್ಲಿ ಬಂದಿರತಕ್ಕಂಥ ತಾಯಂದಿರೇ, ಹಿರಿಯ ಕಿರಿಯ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಪತ್ರಕರ್ತರು ಕೇಳಿದರು ಯಾವ ಆಧಾರದಲ್ಲಿ ಚುನಾವಣೆ ಎದುರಿಸ್ತೀರಿ ಅಂತ ಹೇಳಿ. ನಾನು ಅವರಿಗೆ ಹೇಳಿದೆ, ನಮ್ಮ ನೀತಿ, ನಮ್ಮ ನೇತೃತ್ವ, ನಮ್ಮ ನಿಯತ್ತಿನ ಆಧಾರದಲ್ಲಿ ಚುನಾವಣೆ ಎದುರಿಸ್ತೀವಿ ಅಂತ ಹೇಳಿದೆ. ಈ ಬಾರಿ ಚುನಾವಣೆ ನೀತಿಯ ಆಧಾರದಲ್ಲಿ, ಈ ಬಾರಿಯ ಚುನಾವಣೆ ನೇತೃತ್ವದ ಆಧಾರದಲ್ಲಿ, ಈ ಬಾರಿಯ ಚುನಾವಣೆ ರಾಷ್ಟ್ರಕ್ಕಿರುವ ನಮ್ಮ ನಿಯತ್ತಿನ ಆಧಾರದಲ್ಲಿ, ಜನರಿಗಿರುವ ನಮ್ಮ ಬದ್ಧತೆಯ ಆಧಾರದಲ್ಲಿ ನಡೀತಕ್ಕಂಥ ಚುನಾವಣೆ. ಯಾವುದು ನಮ್ಮ ನೀತಿ? ಒಂದು ಕ್ಷಣ ನೀವು ಇತಿಹಾಸದ ಕಾಲಘಟ್ಟವನ್ನು ಮೆಲುಕು ಹಾಕಬೇಕಾದ ಅವಶ್ಯಕತೆ ಇದೆ. ನಾನು ನಿಮ್ಮನ್ನು ಪ್ರಶ್ನಿಸ್ತೇನೆ, ಯಾವ ಪಕ್ಷ ಅಧಿಕಾರದಲ್ಲಿದ್ದಾಗ ಈ ಹಗರಣಗಳು ನಡೆದಿದ್ದು ಅಂತ ಹೇಳಬೇಕು. 2G scam ಯಾವ ಪಕ್ಷದ ಅಧಿಕಾರ? ಜೋರಗಡೆ ಯಾವ ಪಕ್ಷದ ಅಧಿಕಾರ? ಅಗಸ್ಟಾ ವೆಸ್ಟ್ಲ್ಯಾಂಡ್ ಯಾವ ಪಾರ್ಟಿ? ಆದರ್ಶ ಹೌಸಿಂಗ್ ಸ್ಕ್ಯಾಮ್ ಯಾವ ಪಾರ್ಟಿ? KG basin ಯಾವ ಪಾರ್ಟಿ? ಕಾಮನ್ವೆಲ್ತ್ ಯಾವ ಪಾರ್ಟಿ? ಆಕಾಶ, ಭೂಮಿ, ಪಾತಾಳ ಮೂರರಲ್ಲೂ ಹಗರಣ ಮಾಡಿದಂಥ ಅಪಕೀರ್ತಿ ಕಾಂಗ್ರೆಸ್ಸಿಂದು. ನಿಮಗೆ ಗೊತ್ತಿರಲಿ, ದೇಶದ ಚಿನ್ನವನ್ನು ಒತ್ತ ಹಿಡಿಯುವಂಥ ಪರಿಸ್ಥಿತಿ ಬಂದಿತ್ತು. ಆಪದ್ದನ ಆಗಿರ್ತಕ್ಕಂಥ ಚಿನ್ನವನ್ನು ಕೂಡ ಒತ್ತ ಇಡುವಂಥ ಪರಿಸ್ಥಿತಿ ಬಂದಿತ್ತು. ಒಂದು ಮನೆಯಲ್ಲಿ ಚಿನ್ನವನ್ನು ಒತ್ತ ಇಡುವಂಥ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ ಎಲ್ಲ ಅವಕಾಶಗಳು ಮುಚ್ಚೋಗಿದಾವೆ ಅನ್ನುವ ಸ್ಥಿತಿಗೆ ಬಂದಾಗ ಮಾತ್ರ ಚಿನ್ನ ಒತ್ತೆ ಇಡ್ತಾರೆ. ನಮ್ಮ ದೇಶಕ್ಕೂ ಅಂಥದೇ ಸ್ಥಿತಿ ಇತ್ತು. ನಮ್ಮ ದೇಶದ ಎಲ್ಲ ಅವಕಾಶಗಳು ಮುಚ್ಚೋದ ಸಂದರ್ಭದಲ್ಲಿ ನಮ್ಮ ದೇಶದ ಚಿನ್ನವನ್ನು ಒತ್ತೆ ಇಟ್ಟು ನಾವು ವಿದೇಶಿ ವಿನಿಮಯವನ್ನು ಉಳಿಸ್ಕೊಳ್ಬೇಕಾದಂಥ, ಗಳಿಸ್ಕೊಳ್ಬೇಕಾದಂಥ ಸ್ಥಿತಿ ಇತ್ತು. ಇವತ್ತು 622 ಬಿಲಿಯನ್ ಡಾಲರ್ ನಮ್ಮ ದೇಶದ ಆಪದ್ದನ ವಿದೇಶಿ ವಿನಿಮಯ ಇದೆ. ಸುಮ್ಮನೆ ಬಂದಿದ್ದಲ್ಲ ಇದು. ಇವತ್ತಷ್ಟೇ ಪತ್ರಿಕೆಯಲ್ಲಿ ಓದ್ದೆ, ನಮ್ಮ GST ಸಂಗ್ರಹ 20 ಲಕ್ಷ ಕೋಟಿ, ವಾರ್ಷಿಕ 20 ಲಕ್ಷ ಕೋಟಿಯನ್ನು ದಾಟಿದೆ. ಮೋದಿಯವರು ಪ್ರಧಾನಮಂತ್ರಿ ಆದಾಗ ನಮ್ಮ ತೆರಿಗೆ ಸಂಗ್ರಹ ಇದ್ದದ್ದು 7 ಲಕ್ಷ ಕೋಟಿ, ಇವತ್ತು 20 ಲಕ್ಷ ಕೋಟಿ. ಯಾತಕ್ಕೆ ಓಟ್ ಹಾಕಬೇಕು ಅಂದ್ರೆ ನೀತಿಯ ಕಾರಣಕ್ಕೆ ಓಟ್ ಹಾಕಬೇಕು. ನಮ್ಮ ನೀತಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ನಮ್ಮ ನೀತಿ. ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ನಮ್ಮ ನೀತಿ ಅಲ್ಲ. ಒಂದ್ ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆಣ್ಣೆ ಅದು ಕಾಂಗ್ರೆಸ್ ನೀತಿ. ನಾವು ಜನ್ಧನ್ ಖಾತೆ ತೆರೆದ್ವಿ, ಜಾತಿ ಯಾವುದು ಅಂತ ಕೇಳಲಿಲ್ಲ. ಸ್ವಚ್ಛ ಭಾರತ ಶೌಚಾಲಯ ಕೊಟ್ವಿ, ನಿನ್ ಜಾತಿ ಯಾವುದು ಅಂತ ಕೇಳಲಿಲ್ಲ. ಉಜ್ವಲ ಯೋಜನೆ ಕೊಟ್ವಿ, ನಿನ್ ಜಾತಿ ಯಾವುದು ಅಂತ ಕೇಳಲಿಲ್ಲ. ಕಿಸಾನ್ ಸಮ್ಮಾನ್ ಯೋಜನೆ ಕೊಟ್ವಿ, ನಿನ್ ಜಾತಿ ಯಾವುದು ಅಂತ ಕೇಳಲಿಲ್ಲ. ಮಾಧುಸ್ವಾಮಿಯವರು ಪಕ್ಷದ ಹಿರಿಯ ಮುಖಂಡರು, ಕರ್ನಾಟಕದಲ್ಲಿ ಪ್ರಭಾವಿ ಸಚಿವರಾಗಿ ಕೆಲಸ ಮಾಡಿದವರು, ಅವ್ರನ್ನ ಈ ಸಭೆಗೆ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತಿಸ್ತೇನೆ. ನಿನ್ನ ಜಾತಿ ಯಾವುದು ಅಂತ ಕೇಳಲಿಲ್ಲ. ಯಾವುದೇ ಜಾತಿ ಕೇಳದೆ 140 ಕೋಟಿ ಜನರಿಗೂ ಕೂಡ ನನ್ನ ಪರಿವಾರ ಅಂತ ಕೆಲಸ ಮಾಡಿದವರು ನಮ್ಮ ಪಕ್ಷ, ನಮ್ಮ ನಾಯಕರು. ಅದು ನಮ್ಮ ನೀತಿ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಸಬ್ಕಾ ಪ್ರಯಾಸ್. ಈ ನೀತಿಯ ಆಧಾರದಲ್ಲಿ ದೇಶವನ್ನು ಮುನ್ನಡೆಸ್ತಾ ಇದ್ದೀವಿ. ನಮ್ಮ ನೀತಿ ಕುಟುಂಬ ರಾಜಕೀಯ ಬಲ ಆಗಬೇಕು ಅನ್ನೋದು ನಮ್ಮ ನೀತಿ ಅಲ್ಲ. ಕಾಂಗ್ರೆಸ್ಸು 28ರಲ್ಲಿ 14 ಜನರಿಗೆ ಟಿಕೆಟ್ ಕೊಟ್ಟಿರೋದು ಅವರ ಕುಟುಂಬದ ಹಿನ್ನೆಲೆಯಲ್ಲೇನೆ ಟಿಕೆಟ್ ಕೊಟ್ಟಿರೋದು. ಆ ಪಕ್ಷದಲ್ಲಿ ಕಾರ್ಯಕರ್ತ ಪೋಸ್ಟ್ ಹೊಡೆಯೋಕೆ ಮಾತ್ರ, ಆ ಪಕ್ಷಗಳಲ್ಲಿ ಕಾರ್ಯಕರ್ತ ಮೈಕ್ ಅನೌನ್ಸ್ಮೆಂಟ್ ಮಾಡೋಕ್ಕೆ ಮಾತ್ರ, ಆ ಪಕ್ಷದಲ್ಲಿ ಕಾರ್ಯಕರ್ತ ಕೇವಲ ವೋಟ್ ಕೇಳೋಕೆ ಮಾತ್ರ. ನಮಗೆ ಹೆಮ್ಮೆ ಇದೆ, ಟಿಕೆಟನ್ನೇ ಕೇಳದೆ ಇದ್ದಂತ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರನ್ನು ಕೂಡ ನಮ್ಮ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಮಾಡಿದ್ದೇವೆ. ಅವರ ಕಾರ್ಯಕರ್ತ ಅನ್ನೋ ಹಿನ್ನೆಲೆಯಲ್ಲಿ ಅಭ್ಯರ್ಥಿಯನ್ನಾಗಿ ಮಾಡಿದ್ದೇವೆ. ಇದು ನಮ್ಮ ನೀತಿ, ನಮ್ಮ ಪಕ್ಷದ ನೀತಿ. ನಮ್ಮ ನೇತೃತ್ವ ಹೆತ್ತವರಿಗೆ ಹೆಗಣ ಮುದ್ದು ನಮ್ಮ ನೇತೃತ್ವ ಅಲ್ಲ. ಹೆತ್ತವರಿಗೆ ಹೆಗಣ ಮುದ್ದು ಅದು ಕಾಂಗ್ರೆಸ್ ನೇತೃತ್ವ. ಕಾಂಗ್ರೆಸ್ನ ನೇತೃತ್ವದ ಬಗ್ಗೆ ನಾಡಿನ ಜನ ಏನು ಹೇಳ್ತಾರೆ ಅಂತ ನಿಮಗೆ ಗೊತ್ತು. ಏನು ಹೇಳ್ತಾರೆ ಕಾಂಗ್ರೆಸ್ನ ನೇತೃತ್ವದ ಬಗ್ಗೆ? ಏನು ಹೇಳ್ತಾರೆ? ಏನ್ ಕರೀತಾರೆ ಅವರಿಗೆ ಪ್ರೀತಿಯಿಂದ? ಜೋರಾಗಿ ಹೇಳಿ, ಏನ್ ಕರೀತಾರೆ? ನನಗೆ ಕೇಳ್ತಾ ಇಲ್ಲ, ನಾನು ಹೇಳಿದ್ದಲ್ಲ, ನೀವು ಹೇಳಿದ್ದು, ನಾನೇನು ಹೇಳಲೇ ಇಲ್ಲ. ಆದರೆ ನಮ್ಮ ನೇತೃತ್ವ ಜಗತ್ತು ಗೌರವಿಸುವ ನೇತೃತ್ವ. ಜಗತ್ತಿನ 11 ರಾಷ್ಟ್ರಗಳು ತನ್ನ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನ ಕೊಟ್ಟಿದ್ದು ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರಿಗೆ. ಅದು ಭಾರತಕ್ಕೆ ಒಂದು ಗೌರವದ ವಿಷಯ, ಭಾರತಕ್ಕೆ ಒಂದು ಗೌರವದ ವಿಷಯ.
ನಮ್ಮ ನೇತೃತ್ವದ ಬಗ್ಗೆ ಜಗತ್ತಿನ ನಾಯಕರು ಏನು ಮಾತಾಡಿದ್ದಾರೆ ಅನ್ನೋದನ್ನ ಒಮ್ಮೆ ಮೆಲುಕು ಹಾಕಬೇಕಾದ ಅವಶ್ಯಕತೆ ಇದೆ. ನಮ್ಮ ನೇತೃತ್ವದ ಬಗ್ಗೆ ಆಸ್ಟ್ರೇಲಿಯಾದ ಪ್ರಧಾನಮಂತ್ರಿ ಹೇಳಿದರು, "Modi is the boss." ಆಸ್ಟ್ರೇಲಿಯಾದ ಪ್ರಧಾನಮಂತ್ರಿ ಹೇಳಿದರು. ಅಮೆರಿಕದ ಅಧ್ಯಕ್ಷ ಹೇಳಿದರು, "You are most popular leader in the world." ಇದು ಅಮೆರಿಕದ ಅಧ್ಯಕ್ಷರು ಹೇಳಿದಂಥ ಮಾತು. ಇಸ್ರೇಲ್ನ ಪ್ರಧಾನಮಂತ್ರಿ ಹೇಳಿದರು, "You can win in our country also." ನಮ್ಮ ಪ್ರಧಾನಮಂತ್ರಿಯವರಿಗೆ ಹೇಳಿದ್ದು, ನೀವು ನನ್ನ ದೇಶದಲ್ಲೂ ಕೂಡ ಚುನಾವಣೆಯಲ್ಲಿ ಗೆದ್ದು ಬಂದ್ಬಿಡ್ತೀರಿ, ಅಷ್ಟು ನನ್ನ ದೇಶದಲ್ಲೂ ನೀವು ಪಾಪ್ಯುಲರ್ ಇದ್ದೀರಿ ಅಂತ ಹೇಳಿದರು. ಅಷ್ಟು ಮಾತ್ರನಾ? ಅಷ್ಟು ಮಾತ್ರ ಅಲ್ಲ. ಉಕ್ರೇನ್ ರಷ್ಯಾ ಯುದ್ಧ, 23,000 ಜನ ಭಾರತೀಯರು ಸಂಕಷ್ಟದಲ್ಲಿದ್ದರು, ಭಾರತೀಯ ವಿದ್ಯಾರ್ಥಿಗಳು. ಅಚಾನಕ್ಕಾಗಿ ಹಾವೇರಿ ಜಿಲ್ಲೆಯ ಒಬ್ಬ ವಿದ್ಯಾರ್ಥಿಗೆ ಶೆಲ್ ಬಡಿದು ನಿಧನ ಆದ. ಆಗ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದರು, ಈ ಸಾವಿಗೆ ಮೋದಿಯೇ ಕಾರಣ ಅಂತ ಹೇಳಿದರು. ಅವನು ಬಂಕರ್ನಿಂದ ಹೊರಗೆ ಬಂದಾಗ ಅಕಸ್ಮಾತಾಗಿ ಒಂದು ಶೆಲ್ ಬಡಿತು. ಈ ಸಾವಿಗೆ ಮೋದಿಯೇ ಕಾರಣ ಅಂತ ಹೇಳಿದರು. ಮೋದಿ ಯೋಚನೆ ಮಾಡಿದ್ರು, ಇನ್ಯಾವುದೇ ಒಬ್ಬ ಭಾರತೀಯನಿಗೆ ಸಾವು ಬರಬಾರ್ದು ಅಂತ ಸಂಕಲ್ಪ ಮಾಡಿದ್ರು. ಅವತ್ತೇ ರಷ್ಯಾ ಮತ್ತು ಉಕ್ರೇನ್ನ ಅಧ್ಯಕ್ಷರಿಗೆ ಮಾತನಾಡಿದ್ರು. 48 ಗಂಟೆಗಳ ಕಾಲ ಯುದ್ಧ ನಿಲ್ಲಿಸಿದ್ರು. ನೀರಿನ ಜಗಳ ನಿಲ್ಲಿಸೋದೇ ಕಷ್ಟ. ಅಕ್ಕಪಕ್ಕದ ಮನೆಯವರ ಜಗಳ ನಿಲ್ಸಕ್ ಹೋದ್ರೇನೆ, ಆ ಜಗಳ ನಿಲ್ಸೋದಕ್ಕೆ ಹೋದ ಕಾರಣಕ್ಕೇನೆ ತಲೆಗೆ ಹೊಡೆದು ಸಾಯಿಸಿದ್ರು ಅಂತ ಪತ್ರಿಕೆಯಲ್ಲಿ ವರದಿಯಾಗತ್ತೆ. ಇವನು ಜಗಳ ಮಾಡಕ್ ಹೋದವನಲ್ಲ, ಜಗಳ ನಿಲ್ಸಕ್ ಹೋದವನಿಗೆ ಇಬ್ರು ಸೇರಿ ಬಡಿದು ಸಾಯಿಸಿದ್ರು ಅಂತ. ಆದರೆ ನಮ್ಮ ಪ್ರಧಾನಮಂತ್ರಿ ರಷ್ಯಾ ಮತ್ತು ಉಕ್ರೇನ್ ಮಧ್ಯದ ಯುದ್ಧವನ್ನು ನಿಲ್ಲಿಸಿ 48 ಗಂಟೆಗಳ ಕಾಲ ಯುದ್ಧ ನಿಲ್ಲಿಸಿದ ಪರಿಣಾಮ ಅಲ್ಲಿಯ ಎಲ್ಲ ಭಾರತೀಯರ ಜೊತೆಗೆ ಶ್ರೀಲಂಕಾ, ಬಾಂಗ್ಲಾದೇಶ, ನೇಪಾಳ, ಪಾಕಿಸ್ತಾನ ಭಾರತದ ತ್ರಿವರ್ಣ ಧ್ವಜವನ್ನು ಹಿಡಿದು ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ಗಡಿ ದಾಟಿದ್ರು. 23,000 ಜನರನ್ನ ಆಪರೇಷನ್ ಗಂಗಾ ಹೆಸರಿನಲ್ಲಿ ಸುರಕ್ಷಿತವಾಗಿ ದೇಶಕ್ಕೆ ಕರ್ಕೊಂಡು ಬಂದ್ರು. ಇದು ಭಾರತದ ತಾಕತ್ತು, ಇದು ನಮ್ಮ ನೇತೃತ್ವ, ಇದು ನಮ್ಮ ನೇತೃತ್ವ. ಇಷ್ಟು ಮಾತ್ರ ಅಲ್ರಿ, ಹಕ್ಕಿ ಪಿಕ್ಕಿ ಜನಾಂಗದವರು ಸೂಡಾನ್ನಲ್ಲಿ ಸಂಕಷ್ಟದಲ್ಲಿ ಸಿಗಾಕೊಂಡಿದ್ರು. ಆಪರೇಷನ್ ಕಾವೇರಿಯ ಹೆಸರಿನಲ್ಲಿ ಅವರೆಲ್ಲರನ್ನೂ ಸುರಕ್ಷಿತವಾಗಿ ಕರ್ಕೊಂಡು ಬಂದರು. ಇಸ್ರೇಲ್ನಲ್ಲಿ, ಇರಾನ್ನಲ್ಲಿ, ಸಿರಿಯಾದಲ್ಲಿ, ಅಫ್ಘಾನಿಸ್ತಾನದಲ್ಲಿ ಎಲ್ಲಿ ಭಾರತೀಯರು ಸಂಕಷ್ಟಕ್ಕೆ ಒಳಗಾದರೂ ಕೂಡ ಆ ಜನರಿಗೊಂದು ವಿಶ್ವಾಸ ಇದೆ, ಮೋದಿ ಹೈತೋ ಮುಮ್ಕಿನ್ ಹೇ, ಮೋದಿ ಇದ್ರೆ ಎಲ್ಲವೂ ಸಾಧ್ಯ ಆಗುತ್ತೆ ಅಂತಕ್ಕಂಥ ಒಂದು ವಿಶ್ವಾಸ ಇದೆ. ಅದು ನಮ್ಮ ನೇತೃತ್ವ. ನಮ್ಮ ಇತ್ತೀಚೆಗೆ ಕತಾರ್ನಲ್ಲಿ ಭಾರತೀಯ ನೌಕಾದಳದ 8 ಜನ ಹಿರಿಯ ಅಧಿಕಾರಿಗಳಿಗೆ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಿದರು.
ಮೋದಿ ಹೋಗೋದಕ್ಕೆ ಮುಂಚೆ ಒಂದು ದಿನ ಮುಂಚೆ ಅವರೆಲ್ಲರನ್ನೂ ಕತಾರ್ ದೇಶ ಸುರಕ್ಷಿತವಾಗಿ ಬಿಡುಗಡೆ ಮಾಡ್ತು. ಇದು ನಮ್ಮ ದೇಶದ ತಾಕತ್ತು, ಇದು ನಮ್ಮ ನೇತೃತ್ವ. ಇಷ್ಟು ಮಾತ್ರ ಅಲ್ಲ, ಮೋದಿಯವರು ಪ್ರಧಾನಮಂತ್ರಿ ಆಗೋದಕ್ಕೆ ಮುಂಚೆ ಭಾರತದ ಆರ್ಥಿಕ ಸ್ಥಿತಿ ಪ್ರೊಜಲ್ 5 ಒಳಗಿತ್ತು. ಅಂದ್ರೆ ಆರ್ಥಿಕ ಸಂಕಷ್ಟದಲ್ಲಿದ್ದಂಥ ದೇಶದಲ್ಲಿ ಒಂದಾಗಿತ್ತು. ಇವತ್ತು 5th largest ಎಕಾನಮಿಯಲ್ಲಿ ಒಂದಾಗಿದೆ ಭಾರತ. ಫ್ರಜೈಲ್ 5 ಇಂದ 5th largest economy. ಇದು ಬದಲಾಗ್ತಿರ್ತಕ್ಕಂಥ ಭಾರತ. ಇನ್ನು ಕೆಲವೇ ವರ್ಷಗಳಲ್ಲಿ, ಒಂದೆರಡು ವರ್ಷಗಳಲ್ಲಿ ಜರ್ಮನ್ ಮತ್ತು ಜಪಾನನ್ನು ಹಿಂದಿಕ್ಕಿ ಜಗತ್ತಿನ ಮೂರನೇ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಭಾರತ ಬದಲಾಗುತ್ತೆ ಅಂತ ಆರ್ಥಿಕ ತಜ್ಞರು ಹೇಳ್ತಾರೆ. ನಮ್ಮ ಸಂಕಲ್ಪ ಇಷ್ಟಕ್ಕೆ ತೃಪ್ತಿ ಆಗೋದು ನಮ್ಮ ಸಂಕಲ್ಪ ಅಲ್ಲ. ಭಾರತಕ್ಕೆ ಸ್ವತಂತ್ರ ಬಂದು 100 ವರ್ಷ ಕಾಲ ಸಂದುವ ಕಾಲ ಅದು ಅಮೃತ ಕಾಲ. ಆ ಅಮೃತ ಕಾಲದಲ್ಲಿ ಭಾರತ ಏನಾಗಿರಬೇಕು ಅನ್ನುವಂಥ ಗುರಿ ಇಟ್ಕೊಂಡು ನಮ್ಮ ಪ್ರಧಾನಮಂತ್ರಿ ಕೆಲಸ ಮಾಡ್ತಿದ್ದಾರೆ. ಭಾರತ ವಿಶ್ವಗುರು ಭಾರತ ಆಗಬೇಕು, ಜಗತ್ತಿನ ಶಕ್ತಿಶಾಲಿ ರಾಷ್ಟ್ರ ಭಾರತ ಆಗಬೇಕು, ಬಡತನ ಮುಕ್ತ ಭಾರತ ಆಗಬೇಕು. ಎಲ್ಲ ಭಾರತೀಯರು ಜಗತ್ತಿನಲ್ಲಿ ಸ್ವಾಭಿಮಾನಿಯಾಗಿ ಸ್ವಾವಲಂಬಿಯಾಗಿ ತಲೆ ಎತ್ತಿ ನಿಲ್ಲುವಂತ ರಾಷ್ಟ್ರ ಆಗಬೇಕು. ಅದಕ್ಕಾಗಿ ನಮ್ಮ ಸಂಕಲ್ಪ, ಅದಕ್ಕಾಗಿ ನಮಗೆ ಅಧಿಕಾರ ಕೊಡಿ ಅಂತ ಕೇಳಲಿಕ್ಕೆ ಬಂದಿದ್ದಾವೆ. ಭ್ರಷ್ಟಾಚಾರ ಮುಚ್ಚಾಕೊಳ್ಳೋದಕ್ಕೆ ಅಧಿಕಾರ ಅಲ್ಲ, ಜಾತಿ ರಾಜಕಾರಣ ಮಾಡೋಕೆ ಅಧಿಕಾರ ಅಲ್ಲ, ದೇಶವನ್ನು ಒಡೆಯೋದಕ್ಕೆ ಅಧಿಕಾರ ಅಲ್ಲ, ದೇಶವನ್ನು ರಕ್ಷಣೆ ಮಾಡೋದಕ್ಕೆ ಅಧಿಕಾರ ಕೊಡಿ. ಸೈನ್ಯವನ್ನ ಬಲಗೊಳಿಸಿದ್ದೇವೆ, ಅದಕ್ಕಾಗಿ ಅಧಿಕಾರ ಕೊಡಿ. ರಾಷ್ಟ್ರವನ್ನ ಆರ್ಥಿಕ ಸಂಕಷ್ಟದಿಂದ ಪಾರು ಮಾಡಿದ್ದೇವೆ, ಅದಕ್ಕಾಗಿ ಅಧಿಕಾರ ಕೊಡಿ. ಬಡವರಿಗೆ ಬಲ ಕೊಡುವ ಕೆಲಸ ಮಾಡಿದ್ದೇವೆ, ಅದಕ್ಕಾಗಿ ಅಧಿಕಾರ ಕೊಡಿ. ಅದಕ್ಕಾಗಿ ಅಧಿಕಾರ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ನಮ್ಮ ನಿಯತ್ತಿನ ಬಗ್ಗೆ ನಿಮಗೆ ಗೊತ್ತಿದೆ. ಬಾಂಬ್ ಹಾಕಿದವನಿಗೆ ಬಿರಿಯಾನಿ ತಿನ್ನಿಸಿ ಸಾಕುವ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇತ್ತು. ನಿಮಗೆ ನೆನಪಿರಬೇಕು, ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಆದಾಗ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಂಥ ಇವತ್ತಿನ ಉಪಮುಖ್ಯಮಂತ್ರಿ ಅವರೊಂದು ಹೇಳಿಕೆ ಕೊಟ್ಟರು, ಇದೆಲ್ಲ ಬಿಜೆಪಿಯವರ ಪಿತೂರಿ, they are all our brothers ಅಂತ ಹೇಳಿದರು. ಬೆಂಗಳೂರಿನ DJ ಹಳ್ಳಿ, KJ ಹಳ್ಳಿನಲ್ಲಿ ಪೊಲೀಸ್ ಠಾಣೆಗೆ ಬೆಂಕಿ ಹಾಕಿದ್ರಿ. ದಲಿತ ಶಾಸಕ, ಕಾಂಗ್ರೆಸ್ ಪಾರ್ಟಿಯ ಶಾಸಕನ ಮನೆಗೆ ಬೆಂಕಿ ಹಾಕಿದ್ರು. 200ಕ್ಕೂ ಹೆಚ್ಚು ಅಂಗಡಿ ಮುಂಗಟ್ಟುಗಳನ್ನು ಸುಟ್ಟರು, ವಾಹನಗಳನ್ನು ಸುಟ್ಟರು. ಅವರಿಗೆ ಕಾಂಗ್ರೆಸ್ ಕೊಟ್ಟ ಸರ್ಟಿಫಿಕೇಟ್ ಏನು ಗೊತ್ತಾ? ಕ್ರಿಮಿನಲ್ ಅಂತ ಸರ್ಟಿಫಿಕೇಟ್ ಕೊಡಲಿಲ್ಲ, ಕಮ್ಯುನಲ್ ಅಂತ ಸರ್ಟಿಫಿಕೇಟ್ ಕೊಡಲಿಲ್ಲ. ಅವರಿಗೆ ಕೊಟ್ಟ ಸರ್ಟಿಫಿಕೇಟು ಅವರೆಲ್ಲ ಅಮಾಯಕರು, ಅಮಾಯಕರನ್ನ ಬಿಡುಗಡೆ ಮಾಡಿ ಅಂತ ಹೇಳಿ ಕಾಂಗ್ರೆಸ್ನ ಹಿರಿಯ ಶಾಸಕರು, ಹಿರಿಯ ಸಚಿವರು, ಹಿರಿಯ ಮುಖಂಡರುಗಳು ಬೆಂಕಿ ಹಾಕಿದವರಿಗೆ, ದಲಿತ ಶಾಸಕರ ಮನೆ ಸುಟ್ಟವರಿಗೆ ಅವ್ರ ಪರವಾಗಿ ವಕಾಲತ್ ಕೊಡ್ತಾರಲ್ರಿ, ಅವ್ರ ಪರವಾಗಿ ನಿಲ್ತಾರಲ್ರಿ.
ನಾವು ಆ ಪಾಪದ ಕೆಲಸ ಮಾಡಿಲ್ಲ. ನಾವು ಬಾಂಬ್ ಹಾಕಿದವನನ್ನ ಜನ್ನತ್ತಿಗೆ ಕಳಿಸುವಂತ ಕೆಲಸವನ್ನು ಮಾಡಿದ್ದೇವೆ, ಪುಣ್ಯದ ಕೆಲಸ ಮಾಡಿದ್ದೇವೆ. ಭಯೋತ್ಪಾದನೆ ಮಾಡಿದವನಿಗೆ ಸರ್ಜಿಕಲ್ ಸ್ಟ್ರೈಕ್ ಮೂಲಕ ಉತ್ತರ ಕೊಟ್ಟಿದ್ದೇವೆ. ದೇಶದ ಹಿತಾಸಕ್ತಿಯ ಜೊತೆಗೆ ರಾಜಿಯಾಗಿಲ್ಲ. ಇತ್ತೀಚೆಗೆ ರಾಮೇಶ್ವರ ಕೆಫೆನಲ್ಲಿ ಬಾಂಬ್ ಸ್ಫೋಟ ಆಯಿತು. ಬಾಂಬ್ ತಯಾರಿ ನಡೆದಿದ್ದು ನಮ್ಮ ಪಕ್ಕದ ತೀರ್ಥಹಳ್ಳಿಯಲ್ಲಿ. ಮಾಸ್ಟರ್ ಮೈಂಡು ಚಿಕ್ಕಮಗಳೂರಿನವನು. ಅವರಿಗೆ ಸಪೋರ್ಟ್ ಮಾಡುವ ಸಪೋರ್ಟಿಂಗ್ ಸಿಸ್ಟಮ್ಮು ಮಂಗಳೂರಿನಲ್ಲಿದೆ, ಉಡುಪಿಯಲ್ಲಿದೆ, ಭಟ್ಕಳದಲ್ಲಿದೆ. ಅವರಿಗೆ ಸಪೋರ್ಟ್ ಮಾಡುವಂಥ ಪೊಲಿಟಿಕಲ್ ಸಿಸ್ಟಮ್ಮು ಕಾಂಗ್ರೆಸ್ ಜೊತೆಗಿದೆ. ಯಾತಕ್ಕಾಗಿ ಬಿಜೆಪಿಗೆ ಮತ ಹಾಕಬೇಕು ಅಂತ ಹೇಳಿದ್ರೆ ಈ ನೀತಿಯನ್ನ ಆಧರಿಸಿ ಮತ ಹಾಕಬೇಕು ಅಂತ ವಿನಂತಿ ಮಾಡ್ಲಿಕ್ಕೆ ನಾನು ಬಂದಿದ್ದೇನೆ ಬಂಧುಗಳೇ. ಇಷ್ಟು ಮಾತ್ರ ಅಲ್ಲ, ಜನವರಿ 22ನೇ ತಾರೀಕು ನಾವೆಲ್ಲ ಸಂಭ್ರಮ ಪಟ್ವಿ, ಆನಂದದ ಅನುಭೂತಿಯನ್ನು ಅನುಭವಿಸಿದ್ವಿ. 500 ವರ್ಷಗಳ ನಂತರ ಮತ್ತೆ ಅಯೋಧ್ಯೆಯ ತನ್ನ ಮನೆಗೆ ಬಾಲರಾಮ ಬಂದ. ತಾಯಂದಿರು ಪೋಸ್ಟರ್ಗೆ ಆರತಿ ಬೆಳಗಿದ್ರಿ, ಅಜ್ಜಿಯರು ಲಟಿಗೆ ಮರೆದು ಮುರಿದು ನಮ್ಮ ದೃಷ್ಟಿ ಆ ಬಾಲರಾಮನಿಗೆ ತಾಗಬಾರದು ಅಂತ ಹೇಳಿ ದೃಷ್ಟಿ ತೆಗೆದ್ರಿ. ಅದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಏನು ಹೇಗೆ ನಡ್ಕೊಂಡಿತ್ತು ಅಂತ ನಿಮಗೆ ಅರಿವಿರಬೇಕು. ರಾಮ ಕಾಲ್ಪನಿಕ ವ್ಯಕ್ತಿ ಅಂತ ಕೋರ್ಟಿಗೆ ಪ್ರಮಾಣ ಪತ್ರ ಸಲ್ಲಿಸಿದ್ರು. ರಾಮಸೇತು ವಿವಾದದ ಸಂದರ್ಭದಲ್ಲಿ ರಾಮ ಕಾಲ್ಪನಿಕ ವ್ಯಕ್ತಿ ಅಂತ ಹೇಳಿದ್ರು. ಕಾಂಗ್ರೆಸ್ನ ಜೊತೆಗಿರುವಂತ ಅವರ ಮಿತ್ರ ಪಕ್ಷಗಳು ಹೇಗೆ ನಡ್ಕೊಂಡಿದ್ದು ಅನ್ನೋದು ನಿಮ್ಗೆ ನೆನಪಿರಬೇಕು. ಕೇರಳದಲ್ಲಿ SDPI ಕಾಂಗ್ರೆಸ್ಸಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದೆ. SDPI ಮುಖಂಡರುಗಳು OIC ಆದಿಯಾಗಿ ಅವ್ರು ಹೇಳಿದರು, ಇದು ನಿಮ್ಮ ಕಾಲ, ರಾಮ ಮಂದಿರ ಕಟ್ಟಿದಿರಿ, ನಮ್ಮ ಕಾಲ ಮತ್ತೆ ಬರುತ್ತೆ, ಬಾಬ್ರಿ ಮಸೀದಿ ಕಟ್ತೇವೆ, ಮತ್ತೆ ಕಟ್ತೇವೆ ಅಂತ ಸಾರ್ವಜನಿಕವಾಗಿ ಹೇಳ್ತಾರೆ. ನೀವು ಯೋಚನೆ ಮಾಡಿ, ಮತ್ತೆ ಬಾಬ್ರಿ ಮಸೀದಿ ಕಟ್ಟೋದಕ್ಕೆ ಬಿಡ್ತೀರಾ? ನಿಮ್ಮನ್ನು ಕೇಳ್ತಾ ಇದ್ದೀನಿ, ಬಿಡ್ತೀರಾ? ರಾಮ ಮಂದಿರ ಉಳಿಬೇಕೋ ಬೇಡವೋ? ಉಳಿಬೇಕು ಅಂದ್ರೆ ಕೈ ಎತ್ತಿ. ಆ ಭವ್ಯ ಮಂದಿರ ರಾಮ ಮಂದಿರವನ್ನು ಉಳಿಸುವ ಶಕ್ತಿ ನಿಮ್ಮ ಒಂದು ಓಟಿಗಿದೆ. ಅಯೋಧ್ಯೆಯಲ್ಲಿ ಮಂದಿರವನ್ನ ಕಟ್ಟಿದ್ದೇವೆ. ಕಾಶಿಯ ಮೂಲ ವಿಶ್ವನಾಥನ ಮಂದಿರದ ನಿರ್ಮಾಣದ ಕೆಲಸ ಬಾಕಿ ಇದೆ. ಕೃಷ್ಣನಿಗೆ ಮಥುರೆಯಲ್ಲಿ ಮುಕ್ತಿಯನ್ನು ದೊರಕಿಸಿಕೊಡ್ಬೇಕಾಗಿದೆ. ಮಥುರೆಯಲ್ಲಿ ಕೃಷ್ಣನಿಗೆ ಮುಕ್ತಿ ಬೇಕು ಅನ್ನೋರ ಕೈ ಎತ್ತಿ. ಕಾಶಿ ವಿಶ್ವನಾಥ ಮೂಲ ಮಂದಿರಕ್ಕೆ ವಾಪಸ್ಸು ವಿಶ್ವನಾಥ ಪ್ರತಿಷ್ಠಾಪನೆ ಆಗಬೇಕು ಅನ್ನೋರ ಕೈ ಎತ್ತಿ. ಅದನ್ನು ಮಾಡುವ ಮತ್ತು ಮಾಡಿಸಿಕೊಳ್ಳುವ ತಾಕತ್ತು ನಿಮಗೆ ಇರುವ ಒಂದು ಓಟಿಗಿದೆ. ಅದಕ್ಕೆ ನಾನು ವಿನಂತಿ ಮಾಡ್ತಾನೆ, ಏಪ್ರಿಲ್ 26ನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ನಿಮ್ಮ ಪ್ರತಿಯೊಂದು ಓಟು, ನಿಮ್ಮ ಮನೆಯ ಓಟು ಅಲ್ಲದೆ ನಿಮ್ಮ ಊರಿನ ಪ್ರತಿಯೊಂದು ಓಟನ್ನ ಭಾರತೀಯ ಜನತಾ ಪಾರ್ಟಿಯ ಕಮಲದ ಹೂವಿನ ಗುರುತಿಗೆ ಹಾಕಿಸೋದ್ರ ಮೂಲಕ ಈ ಬಾರಿ ಜೋರಗಳಿ, ಈ ಬಾರಿ ಜೋರಗಳಿ, ಈ ಬಾರಿ ಮತ್ತೊಮ್ಮೆ ಮತ್ತೊಮ್ಮೆ ಮೋದಿ, ಈ ಬಾರಿ ಪೂಜಾರಿ, ಮತ್ತೊಮ್ಮೆ ಮೋದಿ. ನಮ್ಮ ಪೂಜಾರಿ ಜನರ ಪೂಜಾರಿ, ಬಡವರ ಪರವಾಗಿ ಕೆಲಸ ಮಾಡುವ ಪೂಜಾರಿ, ಪಕ್ಷನಿಷ್ಠ ಪೂಜಾರಿ, ಅವಕಾಶವಾದಿ ಅಲ್ಲ. ನಮ್ಮ ಕಲ್ಮಾಡಪ್ಪನವ್ರು ಹೇಳ್ತಾರೆ, ಎಂತದೇ ಹೇಳ್ತಿದ್ರಲ್ಲಿ ಕಲ್ಮಾಡಪ್ಪನವರೇ, jumping star. He is not a jumping star. Our candidate, he is not a jumping star. ಅವರು ಕಮಿಟೆಡ್ ಕೇಡರ್. ಶ್ರೀನಿವಾಸ್ ಪೂಜಾರಿ ಅವರು, ಕೋಟಾ ಶ್ರೀನಿವಾಸ್ ಪೂಜಾರಿ ಅವರನ್ನ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಆರಿಸುವ ಮೂಲಕ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗೋದಕ್ಕೆ ದೇಶ ಹಿತಕ್ಕಾಗಿ ನಾವೆಲ್ಲರೂ ಕೂಡ ಮತ ಹಾಕೋಣ. ನೆರೆಯ ಕ್ಷೇತ್ರ ದಕ್ಷಿಣ ಕನ್ನಡದಲ್ಲಿ ಅಲ್ಲಿ ಬ್ರಿಜೇಶ್ ಚೌಟಾರ್ ಅವರನ್ನ ಆರಿಸುವ ಮೂಲಕ ಉಡುಪಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉತ್ತರ ಕನ್ನಡವೂ ಸೇರಿದಂತೆ ಕರ್ನಾಟಕ ಅದು ಭಾರತೀಯ ಜನತಾ ಪಾರ್ಟಿಯ ಭದ್ರಕೋಟೆ, NDA ಭದ್ರಕೋಟೆ ಅನ್ನೋದನ್ನು ಸಾಬೀತುಪಡಿಸೋಣ. ಈ ಬಾರಿ ನಮ್ಮ ಗುರಿ ಕರ್ನಾಟಕದ 28ಕ್ಕೆ 28 ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ಲೋದು. ಮಾನ್ಯ ಸಿದ್ದರಾಮಯ್ಯನವರೇ, ಸುಳ್ಳಿನ ಬಗ್ಗೆ ಮಾತಾಡಿದಿರಿ. ಸುಳ್ಳು ಮತ್ತು ಕಾಂಗ್ರೆಸ್ ಒಂದು ನಾಣ್ಯದ ಎರಡು ಮುಖಗಳು. ಸುಳ್ಳಿಲ್ಲದೆ ಕಾಂಗ್ರೆಸ್ ಇಲ್ಲ, ಕಾಂಗ್ರೆಸ್ ಇಲ್ಲದೆ ಸುಳ್ಳಿಲ್ಲ. ಸುಳ್ಳು ಮತ್ತು ಕಾಂಗ್ರೆಸ್ ಒಂದೇ ನಾಣ್ಯದ ಎರಡು ಮುಖಗಳು ಅನ್ನೋದನ್ನ ನೆನಪು ಮಾಡ್ತಾ ನಿಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕಿ.